ಮೋದಿಜಿ ಹಾಗೂ BJP ಪ್ರಕಾರ ಆಮ್ ಆದ್ಮಿ ಪಕ್ಷ ಹಾಗೂ ಅದರ ನಾಯಕರೆಲ್ಲರೂ ಭ್ರಷ್ಟರು. ಹಾಗಾದ್ರೆ ಅವರೆಲ್ಲರೂ BJP ಪ್ರಕಾರ ಜೈಲಲ್ಲಿರ್ಬೇಕಲ್ವಾ? ಆದರೆ ಅದೇ ಆಮ್ ಆದ್ಮಿ ಪಕ್ಷದ ಒಬ್ಬೊಬ್ಬರೇ ನಾಯಕರು ಈಗ BJP ಯಲ್ಲಿ ಯಾಕಿದ್ದಾರೆ? ಅದೇ ಭ್ರಷ್ಟ ಪಕ್ಷದ ನಾಯಕರು ಅಭ್ಯರ್ಥಿಗಳು BJP ಗೆ ಯಾಕೆ ಬೇಕು? ಮೋದಿಜಿ ಪ್ರಕಾರ BJP ಮಾತ್ರ ಶುದ್ಧ ಸ್ವಚ್ಛ, ನಾ ಖಾವುಂಗ ನಾ ಖಾನೇ ದೂಂಗ ಪಕ್ಷ, ಬೇರೆ ಎಲ್ಲಾ ಪಕ್ಷಗಳು ಭ್ರಷ್ಟರ ಕೂಟ. ಹಾಗಾದ್ರೆ ಆ ಭ್ರಷ್ಟ ಪಕ್ಷಗಳ ನಾಯಕರನ್ನೇ ಮೋದಿಜಿ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ಳೋಕೆ ಯಾಕೆ ಯಾವಾಗ್ಲೂ ತುದಿಗಾಲಲ್ಲಿ ನಿಂತಿರ್ತಾರೆ? BJP ಶಿಸ್ತಿನ ಪಕ್ಷವಾದ್ರೆ ಬೇರೆ ಭ್ರಷ್ಟ ಪಕ್ಷಗಳ ಅಶಿಸ್ತಿನ ನಾಯಕರನ್ನೆಲ್ಲ ತಂದು BJP ಯಲ್ಲಿ ರಾಶಿ ಹಾಕುವ ಉದ್ದೇಶ ಆದ್ರೂ ಏನ್ ಮೋದಿಜಿ? ರವಿವಾರ ಹರಿಯಾಣದಲ್ಲಿ ನಡೆದಿರುವ ಬೆಳವಣಿಗೆ ಬೆನ್ನಲ್ಲೇ ಈ ಪ್ರಶ್ನೆ ಮತ್ತೆ ಚರ್ಚೆಗೆ ಬಂದಿದೆ. BJP ತನ್ನ ಪ್ರಜಾಪ್ರಭುತ್ವ ವಿರೋಧಿ ಧೋರಣೆಯನ್ನ ಅಲ್ಲೂ ಮುಂದುವರಿಸಿದೆ. ಕಳೆದ ಲೋಕಸಭೆ ಚುನಾವಣೆ ವೇಳೆ ಹೇಗೆ ಗುಜರಾತ್ನ ಸೂರತ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನಾಮಪತ್ರ ತಿರಸ್ಕರಿಸಲ್ಪಟ್ಟಿತ್ತು ಅನ್ನೋದು ನಿಮ್ಗೆ ನೆನಪಿರಬಹುದು. ಮಧ್ಯಪ್ರದೇಶದ ಇಂದೋರ್ನಲ್ಲಿ ಹೇಗೆ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ನಾಮಪತ್ರ ಹಿಂಪಡೆದಿದ್ರು ಹಾಗೂ BJP ಸೇರಿದ್ರು ಅನ್ನೋದು ನಿಮ್ಗೆ ಗೊತ್ತಿರಬಹುದು. ಅಷ್ಟೆಲ್ಲ ಮಾಡಿನೂ ಮುನ್ನೂರ ಮೂರರಿಂದ ಇನ್ನೂರ ನಲವತ್ತು ಸೀಟಿಗೆ ಬಂದು ತಲುಪಿರುವ BJP ಮತ್ತೊಮ್ಮೆ ಇದೇ ಕೆಲಸಕ್ಕಿಳಿದಿದೆ. ಹರಿಯಾಣ ವಿಧಾನಸಭೆ ಚುನಾವಣೆಯ ಮತದಾನಕ್ಕೂ ಮುನ್ನ ಆಮ್ ಆದ್ಮಿ ಪಕ್ಷಕ್ಕೆ ಭಾರಿ ಹಿನ್ನಡೆಯಾಗಿದೆ. ಫರೀದಾಬಾದ್ನ AAP ಅಭ್ಯರ್ಥಿ Parvesh mehta ಪಕ್ಷ ತೊರೆದು BJP ಸೇರಿದ್ದಾರೆ. ಫರೀದಾಬಾದ್ ಸಂಸದ ಮತ್ತು ಮೋದಿ ಸರ್ಕಾರದ ರಾಜ್ಯ ಖಾತೆಯ ಸಚಿವ ಕೃಷ್ಣಪಾಲ್ ಗುರ್ಜರ್ ಅವರಿಗೆ BJP ಸದಸ್ಯತ್ವ ನೀಡಿದ್ದಾರೆ. ಈ ಬೆಳವಣಿಗೆಯಿಂದ ಹರಿಯಾಣ ವಿಧಾನಸಭಾ ಚುನಾವಣೆಯ ಪ್ರಚಾರ ಕಾರ್ಯದಲ್ಲಿ ನಿರತವಾಗಿರುವ ಆಮ್ ಆದ್ಮಿ ಪಕ್ಷಕ್ಕೆ ಭಾರಿ ಮುಖಭಂಗವಾಗಿದೆ. ಪಕ್ಷದ ಫರೀದಾಬಾದ್ ಅಭ್ಯರ್ಥಿ Parvesh mehta ಅವರು ಶನಿವಾರ ಕೇಂದ್ರ ಸಚಿವ ಮತ್ತು ಫರೀದಾಬಾದ್ ಸಂಸದ ಕೃಷ್ಣಪಾಲ್ ಗುರ್ಜಾರ್ ಮತ್ತು ಹರಿಯಾಣದ ಹಿರಿಯ BJP ನಾಯಕ ವಿಪುಲ್ ಗೋಯಲ್ ಅವರ ಸಮ್ಮುಖದಲ್ಲಿ BJP ಗೆ ಸೇರ್ಪಡೆಗೊಂಡರು. ಈ ವಿಪುಲ್ ಗೋಯಲ್ ಫರೀದಾಬಾದ್ನಿಂದ BJP ಎಂಎಲ್ಎ ಅಭ್ಯರ್ಥಿ. ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಳ್ಳದ ನಂತರ ಆಮ್ ಆದ್ಮಿ ಪಕ್ಷ ಹರಿಯಾಣದ ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ ಮತ್ತು ಪಕ್ಷ ಪ್ರವೇಶ್ ಮೆಹ್ತಾಗೆ ಫರೀದಾಬಾದ್ ಕ್ಷೇತ್ರದಿಂದ ಟಿಕೆಟ್ ನೀಡಿತ್ತು. ಮೆಹ್ತಾ BJP ಸೇರಿರೋದ್ರಿಂದ ಫರೀದಾಬಾದ್ನಲ್ಲಿ ಕೇಸರಿ ಸಂಘಟನೆ ಬಲಗೊಳ್ಳಲಿದೆ ಅಂತ ಫರೀದಾಬಾದ್ನ BJP ಅಭ್ಯರ್ಥಿ ವಿಪುಲ್ ಗೋಯಲ್ ಹೇಳಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಮುಖ್ಯಸ್ಥರಾದ ಅರವಿಂದ್ ಕೇಜ್ರಿವಾಲ್ ಹರಿಯಾಣದಲ್ಲಿ ಭಾರೀ ಪ್ರಚಾರ ನಡೆಸ್ತಾ ಇದ್ದಂತೆ ಈ ದಿಢೀರ್ ಬೆಳವಣಿಗೆ ನಡೆದಿದೆ. ಅರವಿಂದ್ ಕೇಜ್ರಿವಾಲ್ ಅವರು ಭಾನುವಾರ ಹರಿಯಾಣ ವಿಧಾನಸಭಾ ಚುನಾವಣಾ ಪ್ರಚಾರದ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಭಾರತೀಯ ಜನತಾ ಪಕ್ಷ ನೇತೃತ್ವದ ಕೇಂದ್ರ ಸರ್ಕಾರ ಜೈಲಿನಲ್ಲಿದ್ದ ಸಮಯದಲ್ಲಿ ಅವರನ್ನ ಒಡೆಯಲು ಪ್ರಯತ್ನಿಸ್ತಿತ್ತು ಅಂತ ಆರೋಪಿಸಿದ್ದಾರೆ. ನಾನು ಜೈಲಿನಲ್ಲಿದ್ದಾಗ ಅವರು ನನ್ನನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸಿಸೋಕೆ ಪ್ರಯತ್ನಿಸಿದ್ರು ಅಂತ ಕೇಜ್ರಿವಾಲ್ ರೇವಾರಿಯಲ್ಲಿ ಜನಸಮೂಹವನ್ನ ಉದ್ದೇಶಿಸಿ ಹೇಳಿದ್ರು. ನಾನು ಶುಗರ್ ಪೇಷಂಟ್ ಮತ್ತು ನನಗೆ ಪ್ರತಿದಿನ ನಾಲ್ಕು ಇನ್ಸುಲಿನ್ ಚುಚ್ಚುಮದ್ದು ಬೇಕು. ಆದ್ರೆ ಅವರು ನನ್ನ ಔಷಧಿಗಳನ್ನೇ ನಿಲ್ಲಿಸಿದ್ರು. ಅವರು ನನ್ನನ್ನ ಒಡೆಯೋಕೆ ಬಯಸಿದ್ರು, ಆದ್ರೆ ನಾನು ಹರಿಯಾಣದವನು ಅಂತ ಅವರಿಗೆ ತಿಳಿದಿರ್ಲಿಲ್ಲ.
ನೀವು ಹರಿಯಾಣದ ವ್ಯಕ್ತಿಯನ್ನ ಒಡೆಯೋಕೆ ಸಾಧ್ಯ ಇಲ್ಲ ಅಂತ ಕೇಜ್ರಿವಾಲ್ ಹೇಳಿದ್ದಾರೆ. ಬಾದ್ಶಾಪುರದಲ್ಲಿ ನಡೆದ ರ್ಯಾಲಿಯಲ್ಲಿ ಮಾತನಾಡಿದ ಕೇಜ್ರಿವಾಲ್, ದೆಹಲಿ ಮತ್ತು ಪಂಜಾಬ್ನಲ್ಲಿ ತಮ್ಮ ರಾಜಕೀಯ ಯಶಸ್ಸಿನಿಂದಾಗಿ BJP ಅವರನ್ನ ಗುರಿಯಾಗಿಸಿದೆ ಅಂತ ಆರೋಪಿಸಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ದೆಹಲಿ ಮತ್ತು ಪಂಜಾಬ್ನಲ್ಲಿ ಕೇಜ್ರಿವಾಲ್ ಸರ್ಕಾರ ರಚಿಸಿದ್ದಾರೆ. ಈಗ ಕೇಜ್ರಿವಾಲ್ ಹರಿಯಾಣದಲ್ಲಿ ಸರ್ಕಾರ ರಚಿಸ್ತಾನೆ ಅಂತ ಅವರು ಹೆದರುತ್ತಿದ್ದಾರೆ ಅಂತ ಪ್ರಧಾನಿ ಮೋದಿ ಕುರಿತು ಕೇಜ್ರಿವಾಲ್ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ನನ್ನ ಕಲ್ಯಾಣ ಯೋಜನೆಗಳನ್ನ ಹತ್ತಿಕ್ಕೋಕೆ ಪ್ರಯತ್ನಿಸ್ತಿದೆ ಅಂತ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಆರೋಪಿಸಿದ್ದಾರೆ. ನಾನು ದೆಹಲಿಯಲ್ಲಿ ಐನೂರು ಮೊಹಲ್ಲಾ ಕ್ಲಿನಿಕ್ಗಳನ್ನ ನಿರ್ಮಿಸಿದೆ. ಪ್ರಧಾನಿ ಮೋದಿ ಅವರೇ, ನೀವು ಆಸ್ಪತ್ರೆಯನ್ನ ಮುಚ್ಚೋ ಬದಲು ಐದು ಸಾವಿರ ಚಿಕಿತ್ಸಾಲಯಗಳನ್ನ ತೆರಿಬೇಕು ಅಂತ ಅವರು ಹೇಳಿದ್ದಾರೆ. ನೀವು ಕೇಜ್ರಿವಾಲ್ ಅವರನ್ನ ಜೈಲಿಗಟ್ಟೋಕೆ ಮತ್ತು ಏಳ್ನೂರು ಶಾಲೆಗಳನ್ನ ಮುಚ್ಚೋಕೆ ಬಯಸ್ತೀರಿ, ಇದು ನಮ್ಮ ದೇಶದ ಪ್ರಧಾನಿಗೆ ಹಿಡಿಸೋದಿಲ್ಲ ಅಂತಾನೂ ಕೇಜ್ರಿವಾಲ್ ವಾಗ್ದಾಳಿ ನಡೆಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.